ನೀರ್ಮಾರ್ಗ.
ಅಲ್ಲ, ಕುಡೊಂಜ್ ಜನ ತಿಕ್ಕಿ. Paid promotion bar and restaurant. So ಒಂಚೂರು ಪಿಟ್ಕ್ ಪಾಡ್, ನಾನು ಪಿಟ್ಕ್ ಪಾಡೋಲಿ. ಏರೋನ್ ಫಸ್ಟ್ ಮುಲ್ಪರ್ದು ಗಣಪ ಇರ್ತದೆ. ಬೊಕ್ಕ ನಮ್ಮ ಒಂಜಿ ಪಜ್ಜ ಒಂಜಿ ಐಸ್ ಕ್ರೀಮ್ ತೆತ್ತು ಕೊರ್ಪೆ ಬಂಡೆ. ಅದು ಬಾಜಿಲ ಕಡೆ ಒಂಜಿ ಐಸ್ ಕ್ರೀಮು ಐಸ್ನಿ ಮೇ ವೀಡಿಯೋ ಮಂತ್ ಕಾಸು ಬಂದ್ಬಿಡು ಅಂಡ ದೆಪ್ಪಡೆ ನಂದು.
ಶೇರ್ ಮಾಡಿ, ಲೈಕ್ ಮಾಡಿ, ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
ಹಾಯ್ ಗೈಸ್, ಮತ್ತೆ ಎಂಚಲ್ಲರ್? ಸೊ ಇನ್ನಿತಂಜಿ ವ್ಲಾಗ್ the ಪಂಡ ಸಂಕಪೂಂಜೆ ದೇವ್ ಪೂಂಜೆ ಜೋಡುಕೆರೆ Kambala, ನಮ್ಮ ವಾಮಂಜೂರ್ದ ಅಮೃತೇಶ್ವರ ಎದುರು ಆಪಿನ ದೇವಸ್ಥಾನದ ಎದುರು ಆಪಿನ ಅಂಚಿನ ಜೋಡುಕೆರೆ Kambala ಪೋಂದುಲ್ಲ. ಸೊ ಪಜ್ಜುಲ್ಲಿ ನಿಕೇಶ್, ಓಯ್, ಹಾಯ್ ಮಾಡಿ. ಹಾಯ್. ಇಂದೆ ಹಾಯ್ ಬೊಕ್ಕದಾಲಿದ್ದು. ಸೊ ಬೈದ ಇದೆ, ಫುಲ್ಲು ಬ್ಲಾಕ್ ಉಂಟು. ಐಕೆ ಗಾಡಿ ಅಲ್ಪ ನಿಂತಿತ್ತು. ಇತ್ತೆ ಇಂಚ್ ಬೈದ ತೂಕ ಎಂಚ Kambala ಅವನು ತೊಜಿಪ ಏರ್ಪೋರ್ಟ್ ತಿಕ್ವೇರು ತೂಕ.
ಅಂಚನೆ ಕುಡಂಜಿ ಯುವ ನಾಯಕರನ್ನ ವೈದ್ಯರು ಮೆರಗ್ಲ ಹಾರ್ದಿಕವಾದ ಸ್ವಾಗತ.
ಮುಟ್ಟು ದೀತ ದಾಲಿಜ್ಜೆ.
ನೀರ್ಮಾರ್ಗ.
ಅಲ್ಲ, ಕುಡೊಂಜ್ ಜನ ತಿಕ್ಕಿ ವಿನೋದ್ ನೀರ್ಮಾರ್ಗ ಬೊಕ್ಕ ಆ ಪನ್ ಪನ್ ಬೇತ್.
ವಿನೋದ್ ನೀರ್ಮಾರ್ಗ ಮೀಟ್ ಅವನಲ್ಲ.
ಆ.
ವಿನೋದ್ ನೀರ್ಮಾರ್ಗ ಜಾಯ್ ಮಂದ್ ಕೊರ್ಲೆ.
ದಾದಿ ಮೇನ ಪ್ರಮೋಷನ್ ಗಿಂದೆ ದೀತಿ ನಾನು ಎಡ್ಡೆ ಪ್ರಮೋಷನ್ ಮನ್ಪೆ ಓಡೆ ಓಡೆ. ಬೊಕ್ಕ ಆಯ್ ಮನ್ಪ್ಲೆ ಮನ್ಪ್ಲೆ ಬೊಕ್ಕ ಆಯ್ ಅಣ್ಣ ಆಯ್ ಇಂಟ್ರೋ ಫಸ್ಟಿಗೆ ಅಣ್ಣರ ಆಯ್ ಮನ್ಪ್ಲೆ. ಕ್ಲೋಸ್ ಅಪ್ ಡಿಜ್ಜೆ, ಕ್ಲೋಸ್ ಅಪ್ ಅಣ್ಣ ಎಂಚದ ಇಡಲ್ಲ. ಆಯ್ತು, ಆಯ್ ರೈಸ್ ಹೊಡತ ಇಡಲ್ಲ. ಕೆಲವರು ಒಂಜಿ ಆ ಏತ್ ಪ್ರಮೋಷನ್ ಎಂಕ್ ಪ್ರಮೋಷನ್ ಗಿಂದ ಎಪ್ಪುಂಡು ಧನುಷ್. ಆ ಬಕ್ಕ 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 ಆಯ್ನೆ ನಾವೇ ದೆಪ್ಪುಂಡು, ಎಣ್ಣೆ ನಾಯಿ ದೆಪ್ಪುಂಡು. ಒಂದು ಪೇಡ್ ಪ್ರಮೋಷನ್ ಆದತ್ತ, ಪೇಡ್ ಪ್ರಮೋಷನ್ ಅಂತದಲ್ಲಿ ಬಿಗ್ ಫ್ಯಾನ್ ಅಂತ ಜನರೇಟರ್ ಈ ಲಕ್ ಪ್ರಮೋಷನ್ ಮನ್ಮ ಅಂಚ ಅಂಡ ಬೊಕ್ಕ ದಾಲ ದಾಲ ಉಂಡ ಗೈಸ್. ತುಲೆ ಮೆ ಕೇಂದ್ರ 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 ಸೆಲ್ಫಿ ದೆಪ್ಪ ಎಡ್ಡೆ ಮೆಮೋಸ್ ಪಾಡ. ಅಲ್ಲ ಅದೇ ಅದೇ ಅಲಕ ಅಲಕ ಚಿಕ್ಕನೆ ಮೆಮೋಸ್ ಪಾಡರಿಂದ ತಿಕ್ಕೊಂಡು.
ಬಕ್ಕದಾಲ್ ಪನ್ನಿಯರ ದಾ ಏತ್ ಗಂಟೆ ಬೇಕು? ಎಂಕ್ಲೊಂಚೂರು ಬಂದ ಪೊಟ್ಟಾಂಡ್ ಬಟ್.
ಎಲ್ಲ ಗಂಟೆಗೆ ಬೈದೆ, ಎಂಕಲ್ ಚೂರು ಬೇತೆ ಪಾರೆ ಲೇಟ್ ಅಲ್ಲ.
ತೂಕ ನನ್ನ ತೋಚಿ Kambala ತೂಕ ನಿಕ್ಲೆ ತೋಜಿಪ ಏತ್ ಆಪ್ ನಾತ್ ಕವರ್ ಮಾಡ್ಪ. ಒಂಜಿ ಕಂಬಲಾಗ ಎರು ಕನಪಿನಕುಲು ತುಲೆ ಅಕು ಪೂರ ಬನ್ನಪ್ಪ ಇಕ್ಲೆ ಬೋರ್ಡೈನ ಐಟಮ್ಸ್ ಪೂರ ಕನಪೆರ್. ಸೊ ಫುಡ್ ಪೂರ ಮನ್ಪೆರ್. ಸೊ ಮುಲ್ಪ ಏರುನು ಕಟ್ಟಬಾರ್ದಿರು, ಟೆಂಟ್ ಬಾರ್ದಿರು. ಒಂದು ನಮ್ಮ ವಾಮಂಜೂರುದ ದೇವಸ್ಥಾನದ, Vamanjoor ಅಮೃತೇಶ್ವರ ದೇವಸ್ಥಾನದ ಎದುರು ಸೈಡ್ Kambala ಆಪಿನಿ. ತುಲೆ ಇತ್ತು ಕೂಡ ಒಂಜಿ ಬುಡಿಯರು. ಇದು ಕಂಬಳದ ಎರು ಕನಪಿನ ಫಸ್ಟ್ ಮುಲ್ಪರ್ದು ಪೂರ ಲೈನ್ ಕನಪೆರ್. ಲೈನ್ ಕಂಬಳಗ್ ಗಿಡಪ್ಪನ ರಡ್ಡ್ ಎರುಕ್ಲೆನ್ ಕನಪೆರ್ ತೋಲೆ. ಬೊಕ್ಕ ನೀರು ಪೂರ ರಟ್ಟಾದ್ ಇತ್ತ ಒಂಜೇ ಲಕ್ಕ ಉಂತಾವೆರ್ ತೋಲೆ. ಸೊ ಇಂಚ ಸೈಡ್ ಉಪ್ಪುನ ದೇವ ಪೂಜೆ, ಇಂಚ ಸೈಡ್ ಉಪ್ಪುನ ದೇವ ಪೂಜೆ, ಅಂಚ ಸೈಡ್ ಉಪ್ಪುನ ಸಂಕು ಪೂಜೆ. ಸೊ ಇತ್ತ ತುಕ ರಡ್ಡೆಟ್ಟು ಹೂವಿನ ಆಪುನ ಮುಲ್ಪರ್ದು ಬಿಡ್ಪೆರ್. ಸೊ ಯಾನ್ ಬ್ಯಾಕ್ ಗ್ರೌಂಡ್ ಉಲ್ಲ ಸರಿ ತೋಜಿಪಾಯರ ಆಪುಂಡು. ಮತ್ತೆ ತುಕ ಮುಲ್ಪ ಒಂಜಿ ಬುಡ್ಪಿನ ಒಂಜಿ ಶಾರ್ಟ್ ತೂಲೆ. ಇತ್ತ ಬುಡ್ಪೆರ್. ಜಾಸ್ತಿ ಕುಡೊಂಜಿ ಏರು ಬತ್ತನ ದಾದ ಪಂಡ ಈ ಎರುಕ್ಲೆ ಮೀಪ ಇರತ್ತ. ಸೊ ಅವು ಇನ್ನು ತೊಜಿಪವೆ ನಿಕ್ಲೆ ಗ್ಯಾಸ್ ತೋಲೆ.
ಆದಿ ಆದಿ ಆದಿ.
ತೂಲೆ ಗೈಸ್, ಏತ್ ಮೋಕೆಡ್ ಅಕ್ಲು ಒಂಜಿ ಆ ಒಂಜಿ ಏರುನ್ ಮೀಪಾವೆರ್ ತೂಲೆ. ದಾದ ಪಂಡ ಕಂಬಳದಲ್ಪ ಜನರೇಟರ್ ದಾದನ ಕೈ ಕೊರೊಂದುಂಡು. ಸೊ ಪೂರ ಕಲ್ಕೊಂದುಲ್ಲೆರ್. ಸೊ
ಅಣ್ಣ ಪಿಂಕಿ, ಅಣ್ಣ ಪಿಂಕಿ ತಗಲು.
ಪೂರ ಕಲ್ಕೊಂದುಲ್ಲೆರ್. ಗೈಸ್, ಲೈಟ್ ಬತ್ತುಂಡು ತೂಲೆ. ಗೈಸ್, ಲೈಟ್ ಆನ್ ಆಫ್ನು ಆಫ್ ಆಫ್ನು ತೂಲೆ. ಕೂಡ ಆಫ್ ಅಂಡ್ ಲೈಟ್. ತುಲೆ, ಲಕ್ಕಿ ಡ್ರಾ ಕೋರಿದಲುಂಡು. ಸೊ ಟಿಕೆಟ್ಗೆ 100 ರೂಪಾಯಿಗೆ. ಸೊ ಟಿಕೆಟ್ನರೆಗ್ ಕೋರಿ, ನಮ್ಮ ಕಟ್ಟದ ಕೋರಿ ತುಲೆ. ಎದುರು ಸೊ ಬೇತೆ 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 ಮನ್ಪೇರು ತೂಕ. ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಸೊ ಒಂಚೂರು ಪಿಟ್ಕ್ ಪಾಡು, ನಾನು ಪಿಟ್ಕ್ ಪಾಡೋಲಿ ಪಾಡುವನೆ ಪಜ್ಜು ಪಿಟ್ಕ್ ಪಾಡುವನೆ. ಐತೆ ಫಸ್ಟ್ ಅದ ಎಜ್ಜಿನಲ್ಲ ಪಾಡುಜಿ. ಸೊ ನಾನು ವೀಡಿಯೋ ತುದ್ದು ಏರ್ಲ ಮೇ ಪಾಡು ಎಂದು ಇನ್ನೊಚ್ಚಿ. ಸೊ ಆಯ್ ಪರ್ಪುಜಿ ಬಗ ನಿಕೇಸ್ ಚೂರು ಪಾಡ್ಗಣ. ಹಾಂ ಗೈಸ್, ಇದು ಪಂಡ ಒಂಚೂರು ಕರೆಂಟ್ ಒಂಚೂರು ಪ್ರಾಬ್ಲಮ್ ಅಂತೀಯಾರೆ. ಸೊ ಬಟ್ ದಾ ಮನ್ಪುನು ಒಂಜಿ ಪ್ರಾಬ್ಲಮ್ ಉಪ್ಪುನನೆ. ಸೊ ಐನ್ ಫಾಲೋ ಫಾಲೋ ಅಪ್ ಮಂತೆ ರಪ್ಪಕ್ಲು. ಗೈಸ್, ಒಂಚೂರು ಬಣ್ಣ ಪೋಣ ಬಣ್ಣ ಕೂಲ ಗೈಸ್, ದಾದ ಪಂಡ ಚೂರು ಪ್ರಾಬ್ಲಮ್ ಆಂಡ್ ಕರೆಂಟ್ದ. ಸೊ ಪ್ರಾಬ್ಲಮ್ ಇತ್ತಿನ ನೈಟ್ ದಾಲ ಪಾತೆರ ಇಜ್ಜಿ. ಪೂರ ಇಟ್ಲ ಹೂವೇ ಒಂಜಿ ಬೇಲೆ ಇತ್ತಿನಲ್ಲ ಪ್ರಾಬ್ಲಮ್ ಇತ್ತಿನನೆ. ಸೊ ಬೊಕ್ಕ ದಾದ ಮಲ್ಲಿ. ಸೊ ಬಾರಿ ಜೋಶುಡು ಖುಷಿಟ್ ಪೂರ ಉಳ್ಳೇರು. ಸೊ ಆಲ್ the best ಏರ್ ಆಡಲ್ಲ. ಸೊ ಈಗ ಚೂರು ಹುಷಾರಿ ಜನ ಇತ್ತ ಪೋನಿಲ್ಲ. ಬೊಕ್ಕ ನಮ್ಮ ಒಂಜಿ ಪಜ್ಜ ಒಂಜಿ ಐಸ್ ಕ್ರೀಮ್ ತೆತ್ತು ಬರ್ಪೆ ಬಂಡೆ. ಅದು ಬಾಜಿಲ ಕಡೆ ಒಂಜಿ ಐಸ್ ಕ್ರೀಮು ಐತ್ನಿ. ಮೇ ವೀಡಿಯೋ ಮಂತ್ ಕಾಸು ಬಂದ್ಬಿಡು ಅಂಡ ಜೆಪ್ಪಾಡೆ ನಂದು ತೋಲೆ. ಎಸ್, ನಾನೊಂಚೂರು ಇಲ್ಲ ಒಂಚೂ ಪೋಪ. Okay, bye bye.
Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್,
ಸಬ್ಸ್ಕ್ರೈಬ್.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.